ಹಾಯ್ ಗಾಯ್ಸ್, ತುಂಬ ಜನರದ್ದು ಡೌಟ್ಸ್ ಇತ್ತು. ಇವತ್ತಲ್ಲ, ಒಂದು ಎಷ್ಟೋ ದಿನದ ಮುಂಚೆ ತುಂಬ ಜನ ಕೇಳ್ತಿದ್ರು, ನೀವು ಹೇಗೆ ವರ್ಕ್ ಮಾಡ್ತಿದ್ದೀರಾ, ಹೇಗೆ ವರ್ಕ್ ಮಾಡ್ತಿದ್ದೀರಾ, ನಮಗೆ ಕೆಳಗಡೆ ಕೂತ್ಕೊಂಡು ವರ್ಕ್ ಮಾಡ್ಲಿಕ್ಕಾಗಲ್ಲ, ನೀವು ಟೇಬಲ್ ಮೇಲೆ ಇಟ್ಟು ಹೇಗೆ ವರ್ಕ್ ಮಾಡ್ತಿದ್ದೀರಾ ಹೇಳಿಕೊಡಿ ಅಂತ. ಇದೊಂದು ಸ್ಟೂಡೆಂಟ್ಸ್ ಇದ್ದು ರಿಂಗ್, ನಮ್ದು ಆಫ್ಲೈನ್ ಕ್ಲಾಸ್ ಇದ್ದು. ಸೊ ನಾನು ನಿಮಗೆ ಹೇಗೆ ನಾನು ಕೂತ್ಕೊಂಡು ವರ್ಕ್ ಮಾಡ್ತೇನೆ ಅಂತ ಒಂದು ಇವತ್ತೊಂದು ಚಿಕ್ಕದಾಗಿ ತೋರಿಸ್ತೇನೆ. ಯಾಕಂದರೆ ಇವತ್ತಲ್ಲ, ನಾನು ಯೂಟ್ಯೂಬ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದೇನೆ, ನಾನು ವರ್ಕ್ ಮಾಡುವ ಬ್ಲೌಸ್ ಹಾಕ್ತಿದ್ನಲ್ಲ, ಸೊ ನಾನು ಬೆಡ್ ಮೇಲಿಟ್ಟು ಮಾಡ್ತಿದ್ದೆ. ಬೆಡ್ ಮೇಲೆ ಇಟ್ಟು ನಾನು ಚೇರಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಿದ್ದೆ ನನ್ನ ಮನೆಯಲ್ಲಿ. ಬಟ್ ಈಗ ನಾನು ಶಾಪಲ್ಲಿದ್ದೇನೆ. ಸೊ ನಾನು ಮನೆಯಲ್ಲಿ ಆಗಲಿ ಶಾಪಲ್ಲಿ ಆಗಲಿ ಎಲ್ಲಿದ್ರೂ ನಾನು ಆರಿ ಸ್ಟ್ಯಾಂಡ್ ಆಗಲಿ ಆರಿ ಕಾಟ್ ಆಗಲಿ ಯಾವುದು ಯೂಸ್ ಮಾಡಲ್ಲ. ಆರಿ ರಿಂಗ್ ಒಂದು ನನಗೆ ಈ ಟೈಪ್ ಇದು ಟೇಬಲ್, ನಾರ್ಮಲ್ ಟೇಬಲು ಆಗುತ್ತೆ, ಪ್ಲಾಸ್ಟಿಕ್ ಇದು, ವುಡನ್ ಬೇಕು ಅಂತ ಇಲ್ಲ. ಸೊ ಈ ಟೈಪ್ ಇದೊಂದು ಚೇರ್, ನಾರ್ಮಲ್ ಚೇರ್ ಇದ್ರೆ, ಇದೀಗ ಕುಷನ್ ಎಲ್ಲ ಹಾಕಿದ್ದೇನೆ, ಅಂದ್ರೆ ಈವ್ನಿಂಗ್ ವರೆಗೆ ಕೂತ್ಕೊಳ್ತಾನಲ್ಲ ವರ್ಕಿಗೆ, ಸೊ ಹಾಗಾಗಿ. ಸೊ ಈಗ ಬನ್ನಿ, ನಾನು ಹೇಗೆ ವರ್ಕ್ ಮಾಡ್ತೇನೆ ಅಂತ ಜಸ್ಟ್ ತೋರಿಸ್ತೇನೆ. ಈಗ ವರ್ಕ್ ಮಾಡ್ತಾ ಇಲ್ಲ, ಬಟ್ ನಾನು ಹೇಗೆ ವರ್ಕ್ ಮಾಡಿ ವರ್ಕ್ ಮಾಡ್ತೇನೆ, ನಾನು ಹೇಗೆ ಕೂತ್ಕೊಳ್ತೇನೆ ಅಂತ ತುಂಬಾ ಜನಕ್ಕೆ ಡೌಟ್ಸ್ ಇದೆ. ಸೊ ಆ ಡೌಟ್ಸ್ನ ಇವತ್ತು ಇವತ್ತು ನಾನು ಕ್ಲಿಯರ್ ಮಾಡ್ತಿದ್ದೇನೆ. ಸೊ ಬನ್ನಿ ಹಾಗಾದ್ರೆ ತೋರಿಸ್ತೇನೆ ನಿಮಗೆ. ಸೊ ನೋಡಿ, ಈಗ ಇದು ರಿಂಗ್ ಅಲ್ವಾ, ರಿಂಗ್ನ ಹೀಗೆ ಟೇಬಲ್ ಮೇಲೆ ಇಡ್ತೇನೆ ನಾನು, ಚೇರ್ನ ಹೀಗೆ ಕೂತ್ಕೊಳ್ತೇನೆ, ಆಯ್ತಾ? ಇದಿಷ್ಟು ಕ್ಲಿಯರ್ ಆಯ್ತಲ್ವಾ? ಸೊ ನನಗೆ ದೂರ ಇದೆ ಮೊಬೈಲ್, ಸೊ ನಿಮಗೆ ಕ್ಲಿಯರ್ ಆಗಿ ಕಾಣ್ಬೇಕಲ್ಲ. ಹೀಗೆ ಇಟ್ಟು ಏನ್ ಮಾಡ್ತೇನೆ ಅಂದ್ರೆ, ಹೀಗೆ ಇದಂದ್ರೆ ಇಷ್ಟು ಟೇಬಲ್ ಉಂಟಲ್ಲ, ಇದರಿಂದ ಸ್ವಲ್ಪ ಹೊರಗಡೆ ಎಳಿತೇನೆ ನಾನು. ಇದೀಗ ಇಷ್ಟು ಟೇಬಲ್ ಆದ್ರೆ ಇದರಿಂದ ಅರ್ಧ ಹೊರಗಡೆ ಎಳಿತೇನೆ ನಾನು ರಿಂಗ್ನ. ಯಾಕಂದ್ರೆ ನನ್ನ ಅಡಿ ಕೈ ಅಡಿ ಕೈ ಅಡಿ ರಿಂಗಿನ ಅಡಿಗೆ ನನ್ನ ಕೈ ಹೋಗ್ಬೇಕಲ್ಲ, ಸೊ ಹಾಗಾಗಿ ಅಂದ್ರೆ ನಾವು ಥ್ರೆಡ್ ಎಲ್ಲ ಕೊಡುವಾಗ ಇದು ಬೇಕಾಗ್ತದೆ. ಸೊ ಹಾಗಾಗಿ ನಾನು ಹೀಗೆ ಹೀಗಿಡುವಾಗ ಇದು ಹೀಗೆ ಹೀಗೆ ಆಗ್ತದಲ್ಲ, ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ವೆಯ್ಟ್ ಇದ್ದು ಯಾವ್ದಾದ್ರು ಬಾಕ್ಸ್ ಇದ್ರೆ ಇದ್ರ ಮೇಲೆ ಒಂದು ಎರಡು ಬಾಕ್ಸ್ ಇಟ್ಟರೆ ಇಟ್ಟರೆ ಪರ್ಫೆಕ್ಟ್, ಯಾವ ಸ್ಟ್ಯಾಂಡು ಬೇಡ, ಯಾವ ರಿಂಗು ಬೇಡ. ಸೊ ಹಾಗೆ ನೋಡಿ, ಹೀಗೆ ವರ್ಕ್ ಮಾಡ್ತೇನೆ ನಾನು. ಅಂದ್ರೆ ನಾನು ನೆಕ್ ಎಲ್ಲ ಹಾಫ್ ನೆಕ್ ವರ್ಕ್ ಮಾಡಿ ಮತ್ತೆ ಆ ಸೈಡಿಗೆ ಹೀಗೆ ರಿಟರ್ನ್ ರಿಂಗ್ ತಿರುಗಿಸ್ತೇನೆ ಈ ಸೈಡ್ ನೆಕ್ ವರ್ಕ್ ಮಾಡ್ಲಿಕ್ಕೆ. ಸೊ ಇದಿಷ್ಟು ನಾನು ವರ್ಕ್ ಮಾಡುವುದು ಹೇಗೆ ಅಂತ. ನಾನು ಸ್ಟಾರ್ಟಿಂಗ್ ಒಂದು ಫೋರ್ ಫೈವ್ ಇಯರ್ಸ್ ಇಂದಲೂ ಸೇಮ್ ಹೀಗೇನೆ ಸ್ಟಾರ್ಟ್, ನಾನು ಕಲ್ತಿರೋದೇ ಹೀಗೆ. ಸೊ ಹಾಗಾಗಿ ನಾನು ಹೀಗೇನೆ ಸ್ಟಾರ್ಟ್ ಮಾಡಿರೋದು. ಸೊ ನೋಡಿ, ಈಗ ಗೊತ್ತಾಯ್ತಲ್ಲ, ಹೀಗೆ ಚೇರಲ್ಲಿ ಕೂತ್ಕೊಳ್ಬೇಕು, ಹೀಗೆ ಟೇಬಲ್ ಇಟ್ಟು ರಿಂಗ್ ಉಂಟಲ್ಲ, ರಿಂಗ್ ಟೇಬಲ್ ಹಾಫ್ ಹೊರಗಡೆ ಬರಬೇಕು. ಓಕೆ, ಇದು ಒಂದು ರೀತಿ. ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೇನೆ, ಇದು ಯಾಕೆ ನಾನು ಹೀಗೆ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಆಗ ನಾನು ಸ್ಟಾರ್ಟ್ ಮಾಡ್ಲಿಕ್ಕೆ ರೀಸನ್ ಏನಿತ್ತು ಅಂದ್ರೆ, ನನ್ನ ಹತ್ರ ಹಣ ಇರ್ಲಿಲ್ಲ, ಸ್ಟ್ಯಾಂಡ್ ತಗೊಳ್ಳಿಕ್ಕೆ ನನ್ನ ಹತ್ರ ಅಮೌಂಟ್ ಇರ್ಲಿಲ್ಲ. ಸೊ ಹಾಗಾಗಿ ನಾನು ಸ್ಟಾರ್ಟಿಂಗ್ಗೆ ನಂಗೆ ರಿಂಗ್ ರಿಂಗಿಗೆ ಕೂಡ ಅಮೌಂಟ್ ಇರ್ಲಿಲ್ಲ ತಗೊಳ್ಳಿಕ್ಕೆ. ನಾನು ಏನ್ ಮಾಡಿದೆ ಅಂದ್ರೆ, ಐಸ್ ಕ್ರೀಮ್ ಇದು ಡಬ್ಬ ಬರುತ್ತೆ ಗೊತ್ತಾ, ಡಬ್ಬದ್ದು ಬಾಯಿ ಮುಚ್ಚಳ ಬರುತ್ತೆ, ಒಂದು ಐಸ್ ಕ್ರೀಮ್ ಇದು ಡಬ್ಬ ಬರುತ್ತೆ ಬ್ಲೂ ಕಲರ್, ಒಂದು ಹೀಗೆ ಒಂದು ಉದ್ದ ಇರುತ್ತೆ, ಅದರ ಬ್ಲೂ ಬಾಯಿ ಮುಚ್ಚಳ ಬರುತ್ತೆ, ಅದನ್ನು ಕಟ್ ಮಾಡಿ, ಐಸ್ ಕ್ರೀಮ್ ಡಬ್ಬದ ಬಾಯಿ ಕಟ್ ಮಾಡಿ, ಈ ಟೈಪ್ ರಿಂಗ್ ಮಾಡಿ ಅದರಲ್ಲಿ ನಾನು ಪ್ರಾಕ್ಟೀಸ್ ಮಾಡಿರೋದು. ಆಗ ನನ್ನ ಹತ್ರ ಹಣ ಇರಲಿಲ್ಲ, ನಿಜವಾಗ್ಲೂ ಇರಲಿಲ್ಲ ನಾಲ್ಕೈದು ವರ್ಷಕ್ಕಿಂತ ಮುಂಚೆ. ಸುಮ್ಮನೆ ಮತ್ತೆ ನಂಗೆ ಗೊತ್ತಿಲ್ಲ ಅಲ್ಲ ಅಷ್ಟೇ ಅಮೌಂಟ್ ಎಲ್ಲ ಯಾರು ಕೊಡ್ತಾರೆ ಸ್ಟಾರ್ಟಿಂಗ್. ಹಾಗೆ ಅಂದರೆ ಕೊಡ್ ಕೊಡುವುದಿಲ್ಲ ಅಂತಲ್ಲ, ನಾನು ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ, ನನ್ನ ಮ್ಯಾರೇಜ್ ಆಗೋರು ತುಂಬ ಸಪೋರ್ಟ್ ಇದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಎಲ್ಲ ಅವರೇ ಕೊಟ್ಟದ್ದು ನನಗೆ ಅಮೌಂಟು. ಓಕೆ, ಈಗ ಏನಂದರೆ ನನ್ನ ಹತ್ರ ಹಣ ಇರಲಿಲ್ಲ, ಸೊ ಹಾಗಾಗಿ ನಾನು ಹೀಗೆ ಟೇಬಲ್ ಮೇಲಿಟ್ಟು ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇನಾಯಿತು ಅಂದರೆ ಅದು ಕಂಟಿನ್ಯೂಸ್ ಆಗಿ ಅದೇ ಪ್ರಾಕ್ಟೀಸ್ ಆಗಿ ಹೋಯಿತು ನನಗೆ. ನನಗೀಗ ಅದು ನಾನು ಆವತ್ತು ರಿಂಗಿಗೆ ಸ್ಟ್ಯಾಂಡಿಗೆ ಹಣ ಇಲ್ಲದೆ ಒಳ್ಳೇದಾಯಿತು. ಯಾಕೆ ಗೊತ್ತಾ, ಒಂದು ವೇಳೆ ರಿಂಗಿಗೆ ಸ್ಟ್ಯಾಂಡಿಗೆ ಹಣ ರಿಂಗಿಗೆ ಸಾರಿ ಸ್ಟ್ಯಾಂಡ್ ಉಂಟಲ್ಲ ಅದಕ್ಕೆ ಹಣ ಇದ್ದಿದ್ರೆ ನಾನು ಕೆಳಗಡೆನೆ ಕೂತ್ಕೊಂಡು ವರ್ಕ್ ಮಾಡಬೇಕಿತ್ತು. ಬಟ್ ನನಗೀಗ ಚೇರಲ್ಲಿ ಕೂತ್ಕೊಂಡು ಹೇ ವರ್ಕ್ ಮಾಡೋದು ಎಷ್ಟು ಕಂಫರ್ಟೇಬಲ್ ಇದೆ ಅಂದರೆ ನನಗೆ ಬ್ಯಾಕ್ ಪೇನ್ ಬರುವುದಿಲ್ಲ ಸದ್ಯಕ್ಕೆ, ಆ ಟೈಪ್ ಇದು ಬರುವುದಿಲ್ಲ. ನಾನು day and night work work ಮಾಡ್ತೇನಲ್ಲ, ಹಾಗಾಗಿ ಮಾತ್ರ ನನಗೆ ಬ್ಯಾಕ್ ಪೇನ್ ಬರ್ತದೆ ಹೊರತು ಹೀಗೆ ಸ್ವಲ್ಪ ಕೂತ್ಕೊಳ್ಳುವಾಗ ಕಾಲು ನೋವು ಕೈ ನೋವು ಹಾಗೆ ಏನಾಗಲ್ಲ. ಯಾಕಂದರೆ ನಾವು ಕಂಫರ್ಟೇಬಲ್ ಆಗಿ ಚೇರಲ್ಲಿ ಕೂತ್ಕೊಂಡು ಟೇಬಲ್ ಮೇಲಿಟ್ಟು ವರ್ಕ್ ಮಾಡೋದಲ್ಲ, ಸೊ ಹಾಗಾಗಿ ನಮಗೆ ಬ್ಯಾಕ್ ಪೇನ್ ಆಗಲಿ, ಕೈ ಶೋಲ್ಡರ್ ಪೇನ್ ಆಗಲಿ ಅಥವಾ ಕಾಲು ಪೇನ್ ಆಗಲಿ ಜಾಸ್ತಿ ಬರಲ್ಲ. ಬರುತ್ತೆ, ಬರಲ್ಲ ಅಂತ ಹೇಳಲ್ಲ, ಬಟ್ ತುಂಬ ಬರಲ್ಲ, ಜಾಸ್ತಿ ಬರಲ್ಲ, ಸ್ವಲ್ಪ ಅದು ನಾವು ಯಾವ ವರ್ಕ್ ಮಾಡಿದರೂ ಬರ್ತದೆ. ಸೊ ಹಾಗಾಗಿ ಇದರಿಂದ ಬೆನಿಫಿಟ್ ಇದೆ. ಇದು ಯಾರಿಗೆ ಈ ಟೈಪಲ್ಲಿ ನೀವು ಮಾಡ್ಬೋದು ಅಂದರೆ, ಒಂದು ಈ ಕೆಲವರೀಗ ತುಂಬ ಏಜ್ ಆದವರು ಕೂಡ ಕಲೀಲಿಕ್ಕೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇರ್ತದೆ ಅವರಿಗೆ ಕಲೀಲಿಬೇಕು ಅಂತ. ಸೊ ಅವರಿಗೆ ಕೆಳಗಡೆ ಕೂತ್ಕೊಂಡು ವರ್ಕ್ ಮಾಡಲ್ಲ. ಏಜ್ ಆದವರು ಬಿಡಿ, ಈಗ ತರ್ಟಿ ಪ್ಲಸ್ ಆದರೆ ಕೆಳಗಡೆ ಕೂತ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಆಗಲ್ಲ, ಕಾಲು ಹಿಡಿಯುತ್ತೆ, ಅಂದರೆ ಕಾಲು ಫೋಲ್ಡ್ ಮಾಡಿಟ್ರೆ. ಸೊ ಅಂಥವರಿಗೆ ಯೂಸ್ ಯೂಸ್ ಆಗ್ಬೋದು. ಇನ್ನೊಂದು ಬೆನಿಫಿಟ್ ಅಂದರೆ ನಿಮಗೆ ಸ್ಟ್ಯಾಂಡ್ ಇದ್ದು ಹಣ ಉಳಿಯುತ್ತೆ, ಈ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಅದು ಮತ್ತೆ ಶೇಕ್ ಆಗೋದು, ಮತ್ತೆ ಅದು ಕಟ್ ಆಗೋದು, ಸೊ ಅಂಥ ಅಮೌಂಟ್ ಎಲ್ಲ ನಿಮಗೆ ಉಳಿಯುತ್ತೆ. ಮತ್ತೆ ಇನ್ನೊಂದು ಪ್ರೆಗ್ನೆಂಟ್, ಕೆಲವು ಪ್ರೆಗ್ನೆಂಟ್ನವರು ಸುಮ್ಮನೆ ಕೂತ್ಕೊಳ್ಬೇಕಲ್ಲ ಸೆವೆನ್ ಮಂತ್ ಸಿಕ್ಸ್ ಮಂತ್ ಹೇಳಿ ಅವರು ಟ್ರೈ ಮಾಡ್ತಾರೆ. ಅಂಥವರಿಗೂ ನಾನು ಹೇಳುದು, ನೀವು ಟೇಬಲ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡ್ಬೋದು. ಒಂದು ನಿಮ್ಮ ಹೆಲ್ತ್ ಸ್ವಲ್ಪ ಇಶ್ಯೂ ಆಗೋದು ಕಡಿಮೆ ಆಗುತ್ತೆ, ಇನ್ನೊಂದು ಸ್ಟ್ಯಾಂಡ್ ಇದ್ದು ಅಮೌಂಟು ಸೇವ್ ಆಗುತ್ತೆ. ಸೊ ಹಾಗಾಗಿ ಇದು ಈಗ ನಿಮ್ಮ ಮನೆಯಲ್ಲೆಲ್ಲ ಟೇಬಲ್ ಎಲ್ಲ ಇದ್ರೆ ನೀವು ಅದರಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಸೊ ಲೋ ಬಜೆಟಲ್ಲಿ ಹೈ ಪ್ರಾಫಿಟ್. ನೋಡಿದ್ರಲ್ಲ, ತುಂಬ ಅಂದರೆ ತುಂಬ ಸಲ ಕೇಳ್ತಿದ್ರಿ, ನಾನು ಹೇಳ್ತಿದ್ದೆ ನಾನು ಶಾಪಿಗೆ ಹೋದ್ಮೇಲೆ ವೀಡಿಯೋ ಹಾಕ್ತೇನೆ ವೀಡಿಯೋ ಹಾಕ್ತೇನೆ ಅಂತ, ಬಟ್ ನನಗೆ ಟೈಮು ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನೊಂದು ವೀಡಿಯೋ ಮಾಡಿ ಹಾಕಿದೆ. ಹೇಗಾಯಿತು ನನ್ನ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್? ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಬೇಕು ಜಾಯ್ನ್ ಆಗಿ, ಪ್ರೊಫೆಷ್ನಲ್ ಲೆವೆಲಲ್ಲೂ ಹೇಳಿಕೊಡ್ತೇವೆ. ಫಾರ್ಟಿ ಡೇಸಲ್ಲಿ ಹಂಡ್ರೆಡ್ ಸ್ಟಿಚಸ್ ಹೇಳಿಕೊಡ್ತೇವೆ. ಮೆಟೀರಿಯಲ್ ಫ್ರೀ ಇದೆ, ಸರ್ಟಿಫಿಕೇಟ್ ಫ್ರೀ ಇದೆ. ಸೊ ಎಷ್ಟು ಅಮೌಂಟ್ ಅಂತ ಹೇಳ್ತೇನೆ, ನನಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ. Thank you, bye.